Audio Jungle.
ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಮೇಲಿನ ದೌರ್ಜನ್ಯ ಹಾಗೂ ಹಿಂದೂ ವಿರೋಧಿ ನೀತಿ ಖಂಡಿಸಿ ಹಿಂದೂ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆ ಹಾಗೂ ಬಿಜೆಪಿಯಿಂದ ಬೃಹತ್ ಜನಾಂದೋಲನ ಜಾಥಾ ನಡೆಸಿದ್ದಲ್ಲದೆ ನಗರದ ವೃತ್ತದಲ್ಲಿ ಬಹಿರಂಗ ಸಭೆ ನಡೆಸಿ ಬಾಂಗ್ಲಾದೇಶದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇದೇ ವೇಳೆ ಬಜರಂಗ ದಳದ ಪ್ರಾಂತ ಸಹ ಸಂಚಾಲಕ ಗೋವರ್ಧನ್ ಉದ್ದೇಶಿಸಿ ಮಾತನಾಡಿ, ಇಡೀ ದೇಶಾದ್ಯಂತ ಬಾಂಗ್ಲಾದಲ್ಲಿರುವ ಹಿಂದೂಗಳ ಪರವಾಗಿ ಪ್ರತಿಭಟನೆ ಮಾಡಲಾಗುತ್ತಿದೆ. ಬಾಂಗ್ಲಾದಲ್ಲಿರುವ ಹಿಂದೂಗಳ ಸಮಸ್ಯೆಗಳ ತಿಳಿಯಬೇಕು. ಒಬ್ಬ ಹಿಂದೂ ಮತಾಂತರ ಆದರೆ ಹಿಂದೂ ಧರ್ಮದಿಂದ ಒಬ್ಬ ವ್ಯಕ್ತಿಯನ್ನು ಕರೆದಂತೆ ಮಾತ್ರವಲ್ಲ, ನಮ್ಮ ಶತ್ರು ಪಟ್ಟಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಸೇರಿಸಿದಂತೆ. ಭಾರತದ ಹಿಂದುವನ್ನು ಹೆಚ್ಚು ದ್ವೇಷ ಮಾಡುತ್ತಿರುವ ಬಗ್ಗೆ ಅವಲೋಕನ ಮಾಡಿದರೆ ಯಾರು ಹಿಂದೂ ಧರ್ಮದಲ್ಲಿದ್ದಾರೋ ಮುಸ್ಲಿಂ ದಾಳಿಕೋರರ ತಲವಾರುಗಳಿಂದ ಭಯಭೀತರಾಗಿ ಮುಸ್ಲಿಮರಾಗಿ ಬಾಂಗ್ಲಾದೇಶದವರು ಪರಿವರ್ತನೆಯಾದರು. ಅವರು ಇಂದು ಅತ್ಯಂತ ಕ್ರೂರವಾಗಿ ಹಿಂದೂ ಸಮಾಜ ಮತ್ತು ಭಾರತವನ್ನು ದ್ವೇಷ ಮಾಡುತ್ತಿದ್ದಾರೆ ಎಂದರು. ಕಳೆದ 6 ತಿಂಗಳುಗಳಲ್ಲಿ ಹಿಂದೂಗಳ ಮೇಲೆ ಹೆಚ್ಚಿನ ದಾಳಿ ಮಾಡಿದ್ದಾರೆ. ಬಾಂಗ್ಲಾದಲ್ಲಿರುವ ಹಿಂದೂಗಳ ಮೇಲೆ ದಾಳಿ ಮಾಡಿ ಆಸ್ತಿ ಕಬಳಿಸಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ದೇಶ ಬಿಟ್ಟು ಹೋಗಬೇಕೆಂದು ನಮ್ಮ ಹಿಂದೂಗಳ ಮೇಲೆ ದಾಳಿ ನಡೆಸಲಾಗುತ್ತಿದೆ ಎಂದು ದೂರಿದರು.
ದೇಶ ವಿರೋಧಿ ಪಟ್ಟವನ್ನ ಕಟ್ತಾರೆ, ಅವರನ್ನು ಬಂಧನ ಮಾಡ್ತಾರೆ. ನಾವ್ಯಾರಾದ್ರೂ ಅನ್ಕೊಂಡಿರ್ಬೋದು, ಏನು ಚಿನ್ಮಯ್ ದಾಸ್ ಅವರು ಭಾರತೀಯರಿರ್ಬೋದು, ಅದಕ್ಕೆ ಅವ್ರ ಮೇಲೆ ದ್ವೇಷ ಮಾಡ್ತಾ ಇದ್ದಾರೆ ಅಂತ. ಅಕ್ಷರಶಃ ಆಗಿಲ್ಲ. ಅವರು ಸಹ ಬಾಂಗ್ಲಾದಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು, ಅವರು ಬಾಂಗ್ಲಾದ ಪ್ರಜೆ. ಆ ಬಾಂಗ್ಲಾದಲ್ಲಿ ಹುಟ್ಟಿರ್ತಕ್ಕಂತಹ ಒಬ್ಬ ಸಾಧುವನ್ನ, ಒಬ್ಬ ಸಂತನನ್ನ ಇವತ್ತು ಭಯೋತ್ಪಾದಕ ಅಂತೇಳಿ ಪಟ್ಟವನ್ನ ಕಟ್ಟಿ ಅವರನ್ನ ಬಂಧನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಕೇವಲ ಇಷ್ಟೇ ಅಲ್ಲ, ಯಾರು ಆ ಸಾಧುವನ್ನ ಬಂಧನದಲ್ಲಿಟ್ಟಿದ್ರು ಆ ಸಂತರಿಗೆ ಜೈಲಿನ ಉಪಹಾರ ಕೊಡಬಾರ್ದು, ಅವರಿಗೆ ಊಟವನ್ನು ಕೊಡಬೇಕು ಅಂತೇಳಿ ಮತ್ತೆ ಇಬ್ರು ಸಾಧುಗಳು ಹೋಗಿದ್ರು. ಆ ಸಾಧುಗಳನ್ನು ಸಹ ಇವತ್ತು ಬಂಧನವನ್ನು ಮಾಡಿರ್ತಕ್ಕಂಥದ್ದು, ಅವರನ್ನು ಸಹ ಜೈಲಿನಲ್ಲಿ ಇಟ್ಟಿರ್ತಕ್ಕಂಥದ್ದು. ಕೇವಲ ಇಷ್ಟೇ ಅಲ್ಲದೆ ಚಿನ್ಮಯ ದಾಸ್ ಅವರ ಪರವಾಗಿ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯನ್ನು ಮಂಡಿಸಲಿಕ್ಕೆ ಹೋದಂತಹ ಓರ್ವ ವಕೀಲನನ್ನ ಕೋರ್ಟ್ನ ಆವರಣದಲ್ಲೇ ಮಾರಣಾಂತಿಕ ದಾಳಿಯನ್ನು ಮಾಡಿ ಆತ ಈಗ ಹಾಸ್ಪಿಟಲ್ ಇರ್ತಕ್ಕಂಥದ್ದು, ಅದು ಸಾವು ಬದುಕಿನ ಮಧ್ಯೆಯಲ್ಲಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಯಾವುದೇ ಒಬ್ಬ ವಕೀಲ ಚಿನ್ಮಯ ದಾಸ್ರವರ ಪರವಾಗಿ ವಕಾಲತ್ತನ್ನು ಹಾಕಬಾರ್ದು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ಬಾಂಗ್ಲಾವನ್ನ ಭಯಭೀತರನ್ನಾಗಿ ಮಾಡಿರ್ತಕ್ಕಂಥ.
ಪ್ರತಿಭಟನೆ ಹಾಗೂ ಬಹಿರಂಗ ಸಭೆಯಲ್ಲಿ ಚನ್ನರಾಯಪಟ್ಟಣದ ಶ್ರೀ ಬಸವೇಶ್ವರ ಚೈತನ್ಯ ಸ್ವಾಮೀಜಿ, ಹಿಂದೂ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಶಾಸಕ ಸಿಮೆಂಟ್ ಮಂಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ವೇಣುಗೋಪಾಲ್, ಸುಶೀಲಾ ಅಣ್ಣಪ್ಪ, ವಿಜಯ್ ಕುಮಾರ್ ನಾರ್ವೆ, ಹಿಂದೂ ಹಿತರಕ್ಷಣಾ ಸಮಿತಿಯ ಜಿಲ್ಲಾ ಸಂಯೋಜಕ ಲೋಕೇಶ್, ಮಹಿಪಾಲ್, ಶೋಭನ್ ಬಾಬು, ಜೀವನ್, ಚನ್ನಕೇಶವ, ಸೂರ್ಯನಾರಾಯಣ್, ಹೇಮಂತ್, ರಘು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.